ಇವತ್ತಿನ ವಿಡಿಯೋ ವಿವೇಕಾನಂದರ ಒಂದು ಸಂದೇಶದಿಂದ ಶುರು ಮಾಡುತ್ತಿದ್ದೇನೆ. ನನ್ನ ಭರವಸೆಯೆಲ್ಲ ಈಗಿನ ಯುವಕರ ಮೇಲೆ ನಿಂತಿದೆ. ಇದರಿಂದ ನನ್ನ ಕೆಲಸ ಮಾಡಬಲ್ಲ ಕಾರ್ಯಕರ್ತರು ಬರುವರು. ಅನಂತರ ಅವರೇ ಕೆಚ್ಚೆದೆಯ ಸಿಂಹದಂತೆ ಕೆಲಸ ಮಾಡುವರು. My faith is in the younger generation, the modern generation. Out of them will come my workers. They will work out the whole problem like lions. ನಮಸ್ಕಾರ ಸ್ನೇಹಿತರೆ, welcome back to my channel RSMoily. ನಾನು ಈ ವಿಡಿಯೋ ಮಾಡಬೇಕಾದ್ರೆ ರಸ್ತೆ ಬದಿ ನಿಂತಿದ್ದರಿಂದ ಬಹಳಷ್ಟು ವಾಹನಗಳ ಸದ್ದು ಕೇಳಿಸ್ತಾ ಇತ್ತು. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವತ್ತು ನಾನು ಕೊಮ್ಮಘಟ್ಟ ರಸ್ತೆಯಲ್ಲಿರುವಂತಹ ವಿವೇಕ ಜಾಗೃತಿ ಎನ್ನುವ ತಂಡದವ್ರ ಜೊತೆ ಒಂದು ವಿಭಿನ್ನ ಕಾರ್ಯಕ್ರಮನ ಇವತ್ತು 28ನೇ ತಾರೀಕು ಭಾನುವಾರ ಇಟ್ಕೊಂಡಿದ್ದಾರೆ.
ಕೆಂಗೇರಿ ಉಪನಗರ.
ಸೊ ಅದರ ಪರಿಚಯ ನಿಮಗೆಲ್ಲ ಮಾಡಿಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. 160ನೇ ಸ್ವಾಮಿ ವಿವೇಕಾನಂದರ ಜಯಂತಿ ಮತ್ತು ಅಯೋಧ್ಯೆ ಶ್ರೀರಾಮನ ಪ್ರತಿಷ್ಠಾಪನೆ ಸಂಭ್ರಮದ ಪ್ರಯುಕ್ತ ಇವತ್ತು ವಿಭಿನ್ನ ಕಾರ್ಯಕ್ರಮನ ಇವರೆಲ್ಲ ಜೋಡಿಸ್ಕೊಂಡಿದ್ದಾರೆ. ಸೊ ಅದರ ಪ್ರಯುಕ್ತ ನಾನು ನಿಮ್ಮ ಮುಂದೆ ಈ ವಿಡಿಯೋನ ಪ್ರಸ್ತುತ ಮಾಡ್ತಾ ಇದ್ದೀನಿ. ಯಾವ ರೀತಿ ಅವರ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ, ಅವರ ತಂಡದ ಪ್ರತಿಯೊಂದು ವಿವರಣೆ ನಿಮಗೆ ನೀಡ್ತಾ ಇದ್ದೀನಿ. ಬನ್ನಿ.
ವಿವೇಕ ಜಾಗೃತಿ ಕೆಂಗೇರಿ ಇವರ ವತಿಯಿಂದ 160ನೇ ವರ್ಷದ ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ಅಯೋಧ್ಯ ಸಂಭ್ರಮದ ಪ್ರಯುಕ್ತ ಇಂದು ಸಂಜೆ ಅಂದರೆ 28 ಜನವರಿ ಸಂಜೆ 6 ಗಂಟೆಗೆ.
ಸ್ನೇಹಿತರೆ, ನಿಮ್ಗೆ ಆಗಲೇ ತಿಳಿಸಿದ ಹಾಗೆ ವಿವೇಕ ಜಾಗೃತಿಯ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಸೊ ಅವರು ವಿವೇಕ ಜಾಗೃತಿಯ ಇವತ್ತಿನ ಕಾರ್ಯಕ್ರಮದ ಸ್ವರೂಪಗಳನ್ನು ನಿಮಗೆ ತಿಳಿಸ್ಕೊಳ್ಳಿದ್ದಾರೆ. ಸೊ ಮೊದಲನೇದಾಗಿ ನಮ್ಮ ಜೊತೆಗೆ ಉಪೇಂದ್ರ ಕುಮಾರ್ ಅವರು, ಸಂಸ್ಥಾಪಕ ಕಾರ್ಯದರ್ಶಿ ಹಾಗೂ MJ Nagaraj ಅಧ್ಯಕ್ಷರು ಇದ್ದಾರೆ. ಸೊ ಅವರ ಮಾತುಗಳನ್ನ ಇವತ್ತು ಕೇಳೋಣ. ನಮಸ್ಕಾರ ಎಲ್ಲರಿಗೂ.
ನಮಸ್ತೆ.
ಜಿ ಹೇಳಿ ಈ ವಿವೇಕ ಜಾಗೃತಿ ಹುಟ್ಟಿದ್ದು ಕಾರಣ ಏನು? 11 ವರ್ಷ ಕೆಳಗಡೆ ನೀವು ಏನು ಸ್ಥಾಪನೆ ಮಾಡೋರಲ್ಲ, ಸೊ ಇದರ ಧ್ಯೇಯ ಉದ್ದೇಶಗಳು ಏನು?
ವಿವೇಕ ಜಾಗೃತಿ 11 ವರ್ಷಗಳ ಹಿಂದೆ ನಾನು ಒಂದು ಟಿವಿನಲ್ಲಿ ಒಂದು 10 ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮ ಬರ್ತಿತ್ತು, ಸೂಲಿಬೆಲೆ ಚಕ್ರವರ್ತಿ ಅವರು ಸುಮ್ಮನೆ ಬರಲಿಲ್ಲ ಸ್ವಾತಂತ್ರ್ಯ ಅಂತ. ಆ ಕಾರ್ಯಕ್ರಮವನ್ನು ನಾನು ಪ್ರತಿ ವಾರನೂ ತಪ್ಪದೆ ಕೇಳಿಸ್ಕೊಳ್ತಾ ಇದ್ದೆ. ಅದರಿಂದ ನಾನು ಪ್ರೇರೇಪಣೆಗೊಂಡು ಕೆಂಗೇರಿ ಉಪನಗರದಲ್ಲಿ ವಿವೇಕ ಜಾಗೃತಿ ಅಂತ ಒಂದು ತಂಡವನ್ನು ಮಾಡಿ ಅದಕ್ಕೆ ನಮ್ಮ ನಾಗರಾಜ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಈ ಕಾರ್ಯಕ್ರಮವನ್ನು ಸತತ 11 ವರ್ಷಗಳಿಂದ ನಾವು ಇಲ್ಲಿ ಕೆಂಗೇರಿ ಉಪನಗರದಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಕೆಂಗೇರಿ ಉಪನಗರದ ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು 10,000ಕ್ಕಿಂತ ಹೆಚ್ಚು ಮಕ್ಕಳಿಗೆ ಶೂಸು, ಬ್ಯಾಗು ಮತ್ತು art box, tiffin box, dictionary, Bharadwaj ಅವ್ರ ಡಿಕ್ಷನರಿನ ಇಲ್ಲಿವರೆಗೂ ಕೊಟ್ಟಿದ್ದೀವಿ. ಮತ್ತು ಸಮಾಜದಲ್ಲಿ ದೇಶಭಕ್ತಿ ಬಿಂಬಿಸುವಂಥ ಕಾರ್ಯಕ್ರಮಗಳು, ಜಾಗೋ ಭಾರತ್ ಮತ್ತು ಉತ್ತಿಷ್ಟ ಭಾರತ, ಜಯೋಸ್ತುತೆ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಕೆಂಗೇರಿ ಉಪನಗರದಲ್ಲಿ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೊರೋನಾ ಬಂದಂಥ ಸಂದರ್ಭದಲ್ಲಿ ಒಂದು ವರ್ಷ ಮಾತ್ರ ನಿಲ್ಲಿಸಿದ್ವಿ. ಈಗ ಪ್ರತಿ ವರ್ಷನೂ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಳೆದ ವರ್ಷ ನಮ್ಮ ಯಾರೋ ಒಬ್ರು ಕಾಂಗ್ರೆಸ್ನ ಮುಖಂಡರು ಯಾಕೆ ಶಿವಮೊಗ್ಗದಲ್ಲಿ ಸಾವರ್ಕರ್ ಫೋಟೋ ಹಾಕ್ಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ನಮ್ಮ ವಿವೇಕ ಜಾಗೃತಿಯ ತಂಡ ಅದಕ್ಕೆ ಸಾವರ್ಕರ್ ಅವರ ವಂಶದ ಕುಡಿ ಸಾತ್ಯಕಿ ಸಾವರ್ಕರ್ ಅವ್ರನ್ನೇ ನಾವು ಕೆಂಗೇರಿಗೆ ಕರೆಸಿ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದೇವೆ. ಈ ವರ್ಷ ನಾವು ಗೀತಾನುಸಂಧಾನ ಅನ್ನೋ ಕಾರ್ಯಕ್ರಮ ಶ್ರೀಕೃಷ್ಣ ಉಪಾಧ್ಯಾಯವರ ಸಾರಥ್ಯದಲ್ಲಿ ಅಯೋಧ್ಯೆ ಸಂಭ್ರಮದ ಪ್ರಯುಕ್ತ ಗೀತಾನುಸಂಧಾನವನ್ನ ಕಾರ್ಯಕ್ರಮವನ್ನು ಇಂದು ಸಂಜೆ 6 ಗಂಟೆಗೆ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಏರ್ಪಾಟ ಮಾಡಿದ್ದೀವಿ. ಮತ್ತೆ ಇವಾಗ ಬೆಳಿಗ್ಗೆ ಪುಸ್ತಕ ಸಂತೆ ಕೂಡ ಈಗ ಪ್ರಾರಂಭ ಆಗ್ತಾ ಇದೆ. ಅದನ್ನು ಎಲ್ಲ ಕೆಂಗೇರಿ ಉಪನಗರದ ಎಲ್ಲ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಸ್ತಕ ಸಂತೆ ಮತ್ತು ಸಾಯಂಕಾಲದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಎಲ್ಲರಲ್ಲೂ ಮನವಿಯನ್ನೇ ಮಾಡ್ಕೊತಾ ಇದ್ದೀನಿ.
ಹಾಗೆ ನಿಮ್ಮ ಪದಾಧಿಕಾರಿಗಳ ಪರಿಚಯ ಮಾಡಿಕೊಡ್ತೀರಾ?
ನಮ್ಮ ತಂಡದ ಪದಾಧಿಕಾರಿಗಳಾಗಿ ಮೊದಲನೇದಾಗಿ ನಮ್ಮ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದಾರೆ, ಮತ್ತೆ ನಮ್ಮ ಪ್ರಸನ್ನ ಕುಮಾರ್ ಇದ್ದಾರೆ, ಮಂಜುನಾಥ್ ಅವರು ಇದ್ದಾರೆ, ಕಿರಣ್ ಕುಮಾರ್ ಇದ್ದಾರೆ, ವೆಂಕಟೇಶ್ ಮೂರ್ತಿ ಅವರು ಇದ್ದಾರೆ.
ಎಲ್ಲ ಅವರೇ ಮಾಡ್ತಾರೆ, ಅವರೇ ಮಾಡ್ತಾರೆ.
ನಮ್ಮ ಎಲ್ರಿಗಿಂತ ಹಿರಿಯರಾಗಿ ನಮ್ಮ ಎಂ ವೆಂಕಟೇಶ್ ಅಂತೇಳಿ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಎಲ್ರಿಗೂ ಮಾರ್ಗದರ್ಶನ ಎಲ್ಲವನ್ನು ಕೊಟ್ಕೊಂಡಿದ್ದಾರೆ. ಮಹೇಂದ್ರ ಅವರಿದ್ದಾರೆ, ಮತ್ತೆ ಮಧು ಅವರು, ನಮ್ಮ ಮೇಜರ್ ಶಿವಕುಮಾರ್ ಮತ್ತೆ ಕಾರ್ತಿಕ್ ಅವರು, ಕಾಂತರಾಜ್ ಅವರು, ರಾಜೇಶ್ ಅವರು, ಇನ್ನೂ ಅನೇಕ ಜನ ಇಲ್ಲಿಲ್ಲ. ಮತ್ತೆ ಸಂತೋಷ್ ಅವರು ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿ ಶ್ರೀಯುತ ಆಂಜನಪ್ಪನವರು ನಮ್ಮ ಸಂಸ್ಥೆಯಲ್ಲಿದ್ದಾರೆ.
ಉಪೇಂದ್ರ ಅವರೇ, ಹಾಗೆ ಈಗ ಮೊನ್ನೆ ನಡೆದಂತಹ ಅಯೋಧ್ಯ ಬಾಲರಾಮನ ಪ್ರತಿಷ್ಠಾಪನೆ ಆಯಿತು, ಇದರ ಕುರಿತು ನಿಮ್ಮ ಮಾತು.
ಅಯೋಧ್ಯೆ ನಮ್ಮ ಕಾಲಘಟ್ಟದಲ್ಲಿ ನಾವೆಲ್ಲ 10th 91ನಲ್ಲಿ ನಾವು 10th ಮುಗಿಸಿದವರು. ಆ ಕಾಲಘಟ್ಟದಲ್ಲಿ ನಮ್ಮ ಕೆಂಗೇರಿನಲ್ಲಿ ರಾಮ ಮಂದಿರ ಹೋರಾಟ ಮತ್ತೆ ಅಲ್ಲಿಗೆ ಕರಸೇವಕರು ಹೋದಂಥ ಸಂದರ್ಭದಲ್ಲಿ ನಾವೆಲ್ಲ ಕೇಳ್ತಾ ಇದ್ದಿದ್ದು, ಕಟ್ಟುವೆವು ಕಟ್ಟುವೆವು ರಾಮ ಮಂದಿರವನ್ನು ಕಟ್ಟುವೆವು. ಅಲ್ಲಿಂದ ನಮ್ಮ ಸಾಮಾಜಿಕ ಬದುಕು ಪ್ರಾರಂಭ ಆಯಿತು. ಅಲ್ಲಿಂದ ನಾವು ಅದನ್ನು ನೋಡ್ಕೊಂಡ್ ಬಂದಿದ್ದೀವಿ. ಸುಮಾರು 500 ವರ್ಷಗಳ ನಂತರ ನಾವು ನಮ್ಮ ಕಾಲಘಟ್ಟದಲ್ಲಿ ಈ ಅಯೋಧ್ಯ ಸಂಭ್ರಮ ಆಗ್ತಾ ಇರೋದು ನಮಗೆಲ್ಲ ಒಂದು ಸಂತೋಷದ ವಿಷಯ, ಪುಣ್ಯದ ಒಂದು ವಿಷಯ. ಹಾಗಾಗಿ ಅದರ ಪ್ರಯುಕ್ತನೇ ಅಯೋಧ್ಯ ಸಂಭ್ರಮವನ್ನ ಕಾರ್ಯಕ್ರಮವನ್ನ ಈ ಬಾರಿ ನಾವು ವಿವೇಕ ಜಾಗೃತಿಯಿಂದ ಏರ್ಪಾಟು ಮಾಡಿರೋದು.
ಸರ್, 160ನೇ ವಿವೇಕಾನಂದರ ಜಯಂತ್ಯೋತ್ಸವ ನಡೀತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ವಿವೇಕ ಜಾಗೃತಿ ವತಿಯಿಂದ ನಾವೆಲ್ಲ ಯುವಕರು ಸೇರಿ ಈ ಒಂದು ಕಾರ್ಯಕ್ರಮ ವಿವೇಕಾನಂದರ ಅವರ ಜೀವನ ಶೈಲಿ ಮತ್ತು ಅವರು ಬದುಕಿದ ರೀತಿ ಅದರಿಂದ ಸ್ಫೂರ್ತಿಗೊಂಡು ಪ್ರಾರಂಭವಾದಂಥ ಸಂಸ್ಥೆ ಇದು. ಇದರಲ್ಲಿ ನಾವು ಮಾಡ್ತಾ ಇರತಕ್ಕಂಥ ಕಾರ್ಯಗಳು ಯಾವಾಗಲೂ ಜನಪರವಾಗಿರುತ್ತವೆ, ದೇಶಭಕ್ತಿಯಿಂದ ಕೂಡಿರುತ್ತವೆ. ಆ ಉದ್ದೇಶದಿಂದ ನಾವೆಲ್ಲ ಸೇರಿದ್ದೀವಿ. ಎಲ್ಲ ಸಹೃದಯಗಳು, ಎಲ್ಲ ಮನಸ್ಥಿತಿಗಳು ಒಂದೇ ಇದರದ್ರಿಂದ ಎಲ್ಲ ಒಳ್ಳೆಯ ಹೃದಯಗಳು ಸೇರಿ ಮಾಡ್ತಿರತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ 2013ನೇ ಇಸ್ವಿಯಿಂದ ಪ್ರಾರಂಭವಾಗಿ ಇಲ್ಲಿವರೆಗೂ ನಡ್ಕೊಂಡ್ ಬಂದಿದೆ. ಪ್ರತಿ ವರ್ಷವೂ ನಾವು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ, ಆಮೇಲೆ ಇತರೆ ಖಾಸಗಿ ಅವಶ್ಯಕತೆ ಇರತಕ್ಕಂಥ ಶಾಲೆಗಳಿಗೆ ಅವರ ಮಕ್ಕಳಿಗೆ ಶೂ ಆಗಲಿ, ಬ್ಯಾಗ್ಗಳನ್ನಾಗಲಿ, ಮತ್ತು ಟಿಫನ್ ಬಾಕ್ಸು, ಇತರೆ ಅಗತ್ಯವಿರುವ ವಸ್ತುಗಳನ್ನು ಕೊಡ್ತಾ ಬಂದಿದ್ದೀವಿ. ಆಮೇಲೆ ಆ ವಿವೇಕಾನಂದರ ಕುರಿತು ಅವ್ರ ಜೀವನ ಬದುಕಿದಂಥ ರೀತಿ ಅದ್ರ ಬಗ್ಗೆ ಉಪನ್ಯಾಸಗಳು, ಉತ್ತಿಷ್ಟ ಭಾರತದಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ತಾ ಬಂದಿದ್ದೀವಿ. ಈ ವರ್ಷವೂ ಅಯೋಧ್ಯ ಸಂಭ್ರಮದ ಪ್ರಯುಕ್ತ ಪ್ರಾಣ ಪ್ರತಿಷ್ಠಾಪನೆ, ಶ್ರೀ ರಾಮನ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ಅಯೋಧ್ಯ ಸಂಭ್ರಮ ಅಂತ ಕಾರ್ಯಕ್ರಮ ಮಾಡ್ತಿದ್ದೀವಿ. ಒಂದು ಸ್ಫೂರ್ತಿದಾಯಕ ಜನಪರ ಕಾರ್ಯಕ್ರಮ.
ನಮ್ಮ ಜೊತೆ ಅಧ್ಯಕ್ಷರಾದಂತಹ ನಾಗರಾಜ್ ಅವರು ಇದ್ದಾರೆ. ಸೊ ಅವರು ಈ ವಿವೇಕ ಜಾಗೃತಿ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನಾವು ಈ ವಿವೇಕ ಜಾಗೃತಿಯ 11 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ನಮ್ಮ ವಿವೇಕ ಜಾಗೃತಿಯ ಎಲ್ಲ ನಮ್ಮ ಸೋದರರಂತೆ ಎಲ್ಲ ವಿವೇಕಾನಂದರನ್ನು ಜ್ಞಾಪಕ ಮಾಡ್ಕೊಂಡು ಅದ್ರ ಪ್ರಯುಕ್ತವಾಗಿ ಅವರ ಸ್ಮರಣೆ ನಾವು ಎಲ್ಲ ನಮ್ಮ ವಿವೇಕ ಜಾಗೃತಿಯ ಸದಸ್ಯರುಗಳು ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನು 11 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ವಿವೇಕಾನಂದರ ಹೆಸರಿನಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲು ಹುಡುಗರುಗಳಿಗೆ, ಬಡವರು ಯಾರು ಬಡವರು ಇರ್ತಾರೆ, ಅವರು ಯಾರು ಓದೋಕ್ಕಾಗಲ್ಲ ಅಂಥ ಒಬ್ಬ ಹುಡುಗರುಗಳಿಗೆ ಮುಂದಿನ ದಿನಗಳಲ್ಲಿ ನಮ್ಮ ವಿವೇಕಾನಂದ ಜಾಗೃತಿಯ ವತಿಯಿಂದ ಸ್ಕೂಲ್ ಮಕ್ಕಳು ಯಾರೋ ಒಂದು ಸ್ಕೂಲೋ ಎರಡು ಸ್ಕೂಲೋ ಒಬ್ಬರೋ ಇಬ್ಬರೋ ಮೂರು ಜನ ಸ್ಟಾರ್ಟಿಂಗಿಂದ ನಾವು ಅವ್ರನ್ನ ಎಲ್ಲಿವರೆಗೂ ಓದ್ತಾರೆ ಅಲ್ಲಿವರೆಗೂ ಓದೋಕ್ಕೆ ನಮ್ಮ ಸಂಘದಿಂದ ಪೂರ್ತಿ ಪ್ರೋತ್ಸಾಹ. ಅವ್ರು ಎಲ್ಲಿವರೆಗೆ ಹೋಗ್ತಾರೋ ಅಲ್ಲಿವರೆಗೂ ನಮ್ಮ ಸಂಘದಿಂದ ಪೂರ್ತಿ ಅವರಿಗೆ ಸಹಕಾರ ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
ಪಕ್ಷ, ಭೇದ, ಜಾತಿ, ಮತ ಎಲ್ಲವನ್ನು ಮರೆತು ಒಂದುಗೂಡಬೇಕು ಅನ್ನೋದು ನನ್ನ ಆಶಯ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ವಿವೇಕ ಜಾಗೃತಿ ಏನು 11 ವರ್ಷಗಳಿಂದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ನಮ್ಮ ಕೆಂಗೇರಿ ಉಪನಗರದಲ್ಲಿ. ಈ ಕಾರ್ಯಕ್ರಮಕ್ಕೆ ನಮಗೆ ಎಲ್ಲ ಪಕ್ಷದವರು ಮತ್ತು ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು, ನಮ್ಮ ಕೆಂಗೇರಿ ಭಾಗದ ಎಲ್ಲ ಮುಖಂಡರು, ಸಮಾಜ ಸೇವಕರು ಎಲ್ಲರೂ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನು ಸತತವಾಗಿ ಮಾಡ್ಕೊಂಬರೋದಕ್ಕೆ ಎಲ್ಲರ ನೆರವು ಅಗತ್ಯವಾಗಿ ಸಿಕ್ಕಿದೆ. ಅಲ್ಲ, ನಾವು ಎಲ್ಲರ ಹತ್ರನೂ ಚೆನ್ನಾಗಿದ್ದೀವಿ. ಯಾವುದೇ ಪಕ್ಷದವ್ರು ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಯಾವುದೇ ಧರ್ಮದವ್ರು ಇರ್ಬೋದು, ನಮಗೆ ನಾವು ಪ್ರತಿ ವರ್ಷವೂ ಇಲ್ಲಿ ಒಂದು ಆಹಾರದಲ್ಲಿ ಕಲಬೆರಕೆ ಮೇಳ ಮಾಡ್ತೀವಿ. ಅದಕ್ಕೆ ಬೇರೆ ಮತದವ್ರು ಬರ್ತಾರೆ, ಅವ್ರ ಕಡೆಯಿಂದಲೇ ಮಾಡಿಸ್ತೀವಿ. ಅದರಲ್ಲಿ ನಮ್ಮದು ಯಾವುದೇ ಜಾತಿ ಆಗಲಿ ಧರ್ಮ ಆಗಲಿ ಯಾವುದೂ ಇಲ್ಲ. ನಮ್ಮ ಕಾರ್ಯಕ್ರಮದಲ್ಲೂ ಅಷ್ಟೇ ಎಲ್ಲ ಪಕ್ಷದವರು, ಎಲ್ಲ ಮುಖಂಡರು, ಸಮಾಜದ ಎಲ್ಲ ವ್ಯಕ್ತಿಗಳು ಭಾಗವಹಿಸ್ತಾರೆ. ನಾವೆಲ್ಲರೂ ಕರೀತಾ ಇದ್ದೀವಿ, ಎಲ್ಲರೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ವಿವೇಕ ಜಾಗೃತಿಯ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ನಮ್ಮ ಕಾರ್ಯಕ್ರಮ ನಡೆಸ್ಕೊಟ್ಟಂಥವ್ರು ಶ್ರೀಯುತ ಪ್ರಕಾಶ್ ಮಲ್ಪೆ ಅವರು, ಉತ್ತಿಷ್ಟ ಭಾರತ ತಂಡದವರು ನಮಗೆ ಅತಿ ಹೆಚ್ಚಿನ ಬಾರಿ 4 ಬಾರಿ ಬಂದು ನಮ್ಮ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಶೇಷಾದ್ರಿಪುರಂ ಕಾಲೇಜಿನವರು ನಮಗೆ ಈಗ ಕಳೆದ 2 ವರ್ಷಗಳಿಂದ ನಮಗೆ ಕಾಲೇಜಿನ ಆವರಣವನ್ನು ಕೊಡ್ತಾ ಇದ್ದಾರೆ. ಅವರು ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಪ್ರಶಂಸಿಸ್ತಾ ಇದ್ದೇನೆ. ಮತ್ತು ನಮ್ಮ ಕೆಂಗೇರಿ ಉಪನಗರದ BBMP ಸಿಬ್ಬಂದಿ ಇರ್ಬೋದು, ಆರಕ್ಷಕ ಠಾಣೆಯವರು ಇರ್ಬೋದು, ಎಲ್ಲರೂ ನಮಗೆ ಅತಿ ಹೆಚ್ಚಿನ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದಂಥ ಶ್ರೀ ಆಂಜನಪ್ಪನವರು ವಿವೇಕ ಜಾಗೃತಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಈಗ
ಎಲ್ರಿಗೂ ನಮಸ್ಕಾರ. ಇವತ್ತು ಜನವರಿ 28, 2024.
6 ದಿವಸಗಳ ನಂತರ, ಅಂದರೆ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆದ 6 ದಿವಸಗಳ ನಂತರ ನಮ್ಮ ಕೆಂಗೇರಿಯಲ್ಲಿ ಕೆಂಗೇರಿ ಉಪನಗರದ ನನ್ನೆಲ್ಲ ಸನ್ಮಿತ್ರರು ಸೇರಿ ಸ್ಥಾಪಿತವಾಗಿರ್ತಕ್ಕಂಥ ವಿವೇಕ ಜಾಗೃತಿ ಸಂಸ್ಥೆಯ ಹೆಸರಿನಲ್ಲಿ ಅಯೋಧ್ಯ ಸಂಭ್ರಮ ಎಂಬ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ವೇದಮೂರ್ತಿ ಶ್ರೀ ಕೃಷ್ಣ ಉಪಾಧ್ಯಾಯ ಅವರು ಖ್ಯಾತ ಗಾಯಕ, ಆರ್ಯಭಟ ಪ್ರಶಸ್ತಿ ವಿಜೇತ ಕಾಮಶ್ರೀ ಡಾಕ್ಟರ್ ಕಿರಣ್ ಕುಮಾರ್ ಅವರ ಕೋಗಿಲೆ ಕಂಠದಲ್ಲಿ ಗೀತಾನುಸಂಧಾನ ಎಂಬ ಕಾರ್ಯಕ್ರಮ ನಡೀತಾ ಇದೆ. ಈ ಗೀತಾನುಸಂಧಾನದ ವಿಶೇಷತೆ ಏನಂದ್ರೆ, ರಾಮಾಯಣದ ಬಗ್ಗೆ, ಶ್ರೀರಾಮಚಂದ್ರನ ಬಗ್ಗೆ ಹೆಚ್ಚೆಚ್ಚು ಹೇಳುವಂತ ಕಾರ್ಯಕ್ರಮ ಆಗ್ತಾ ಇದೆ. ಇವತ್ತು ಕಾರ್ಯಕ್ರಮ ಇವತ್ತು ಸಂಜೆ ಶೇಷಾದ್ರಿಪುರಂ ಕಾಲೇಜಿನ ಸಭಾಂಗಣದಲ್ಲಿ ನೆರವೇರ್ತಾ ಇದೆ. ವಿವೇಕ ಜಾಗೃತಿ ಈ ಸಂಸ್ಥೆಯವರು ಕಳೆದ 11 ವರ್ಷಗಳಿಂದ ಕೆಂಗೇರಿ ಉಪನಗರದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದ್ದಾರೆ. ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಸಾಮಾಜಿಕ ಕಾರ್ಯಕ್ರಮ ಇರ್ಬೋದು, ಎಲ್ಲದರಲ್ಲೂ ತೊಡಗಿಕೊಂಡು ಸಮಾಜಕ್ಕೆ ತಮ್ಮದೇ ಆದ ಒಂದು ರೀತಿಯಲ್ಲಿ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸಮಾಜಮುಖಿ ಕೆಲಸ ವಿವೇಕ ಜಾಗೃತಿಯಿಂದ ಸದಾಕಾಲ ನಡೆಯಲಿ ಅಂತ ಹೇಳ್ತಾ ಆಶಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಇವರು ಕುಮಾರ್ ನಾಯಕ್ ಅಂತೇಳಿ ನಮ್ಮ ಬೆಸ್ಕಾಂನ ಎಕ್ಸಿಕ್ಯೂಟಿವ್ ಇಂಜಿನಿಯರು. ನಮ್ಮ ವಿವೇಕ ಜಾಗೃತಿಯ ಪುಸ್ತಕ ಸಂತೆಯ ಮಾರಾಟ ಮಳಿಗೆಯನ್ನು ಈಗ ತಾನೇ ಉದ್ಘಾಟನೆ ಮಾಡಿದ್ದಾರೆ. ಇವರು ನಮ್ಮ ವಿವೇಕ ಜಾಗೃತಿಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಜಾಗ ನಾನು ಹುಟ್ಟು ಬೆಳೆದು ಓಡಾಡಿದ್ದಂಥ ಜಾಗ. ನನಗೆ ಒಂದು ಜ್ಞಾನ ಮತ್ತು ಒಂದು ಸಂಸ್ಕಾರ ಕಲಿಸ್ಕೊಟ್ಟಂಥ ಜಾಗ. ಈ ಒಂದು ಜಾಗದಿಂದ ಇವತ್ತು ಇಲ್ಲೇ ಓಡಾಡ್ತಿದ್ದ ಒಂದು ಸಣ್ಣ ಹುಡುಗನ್ನ ಕರೆದು ಗುರುತಿಸಿ ಎಲ್ಲ ನಮ್ಮ ಹಿರಿಯರು, ಅಧ್ಯಕ್ಷರು ನಮ್ಮ ನಾಗಣ್ಣ ಇರ್ಬೋದು, ಉಪೇಂದ್ರ ಕುಮಾರ್ ಸರ್ ಇರ್ಬೋದು, ಆಂಜನಪ್ಪ ಸರ್ ಇರ್ಬೋದು, ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ನನ್ನ ಕ್ಲಾಸ್ಮೇಟ್ಸ್ ಇಲ್ಲಿದ್ದಾರೆ. ಬಹಳ ಸಂತೋಷ ಇವತ್ತು. ಯಾಕಂದ್ರೆ ಇದು ಖಾಲಿ ಯಾವುದೋ ಒಂದು ಶಾಹಿ ಅಥವಾ ಯಾವುದೋ ಒಂದು ಪೇಪರು ಅಥವಾ ಯಾವುದೋ ಒಂದು ಪುಸ್ತಕ ಅಲ್ಲ. ಇವತ್ತು ಇಲ್ಲಿ ಜ್ಞಾನ ಬಿಕರಿ ಆಗ್ತಾ ಇದೆ. ಈ ಒಂದು ಜ್ಞಾನ ಯಾವುದು ಬೆಲೆ ಕಟ್ಟಕ್ಕಾಗದೇ ಇರತಕ್ಕಂಥ ಆಸ್ತಿ. ಎಲ್ಲ ಈ ನಮ್ಮ ಕೆಂಗೇರಿ ಉಪನಗರದ ನಾಗರಿಕರು ಇದರ ಸೌಲಭ್ಯವನ್ನ ತಗೊಳ್ಳಿ. ಇಲ್ಲಿ ಬಹಳ ವಿವಿಧ ಪುಸ್ತಕಗಳಿದಾವೆ. ಈ ಪುಸ್ತಕಗಳ ಸಂತೆ ಅಂದ್ರೆ ಇದೇನು ವಹಿವಾಟು ಕಮರ್ಷಿಯಲ್ ಆಗಿ ವ್ಯಾಪಾರ ಅಂತಲ್ಲ, ಇದು ಜ್ಞಾನದ ಒಂದು ಸಂತೆ. ಇಲ್ಲಿ ಬಿಕ್ರಿ ಆಗೋದು ಜ್ಞಾನ. ಆ ಜ್ಞಾನ ಎಷ್ಟು ಹಣ ಕೊಟ್ಟರು ಎಷ್ಟು ಶಕ್ತಿ ಇದ್ರೂ ಯಾರು ಕೊಳ್ಳೆ ಹೊಡೆಯಕ್ಕಾಗದೇ ಇರ್ತಕ್ಕಂಥ ಸಂಪತ್ತು. ಈ ಒಂದು ಸಂಪತ್ತನ್ನ ತಾವು ಎಲ್ಲರಿಗೂ ಕೊಡ್ತಾ ಇರೋದು ಬಹಳ ಸಂತೋಷ ಆಗಿದೆ. ನಾನೆಲ್ಲರಿಗೂ ಹೇಳ್ದಂಗೆ ಇಲ್ಲಿ ಎಲ್ಲರಿಗಿಂತ ಕಿರಿಯ ನಾನು, ನನ್ನನ್ನ ಕರೆದು ಈ ಒಂದು ಉದ್ಘಾಟನೆ ಮಾಡಬೇಕು ಅಂತ ಕೇಳಿದ್ದು ನನ್ನ ಜೀವನದಲ್ಲಾದ್ರೂ ಕೂಡ ಇದೊಂದು ಸೌಭಾಗ್ಯ ಅಂತ ತಿಳ್ತಾ ನನ್ನ ಎಲ್ಲ ಸನ್ಮಿತ್ರರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಪುಸ್ತಕ ಸಂತೆ, ಈ ಒಂದು ಎಲ್ಲ ಜ್ಞಾನದ ಸಂತೆ ಎಲ್ಲರಿಗೂ ಎಲ್ಲರ ಮನಸ್ಸಿನ ದೀಪವನ್ನು ಬೆಳಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಜೈ ಶ್ರೀರಾಮ್.
ಎಲ್ಲ ವಿವೇಕ ಜಾಗೃತಿಯ ಪದಾಧಿಕಾರಿಗಳಿಗೆ ವಂದನೆ ಹೇಳ್ತಾ, ಉಪೇಂದ್ರ ಅವರು ನಿನ್ನೆ ನನಗೆ ಕಾಲ್ ಮಾಡಿ ಬಂದು ಈ ಒಂದು ಸನ್ನಿವೇಶನ ನಿಮ್ಮ ಚಾನಲಲ್ಲಿ ಹಾಕಿ ಅಂತ ಆಮಂತ್ರಣ ಕೊಟ್ಟಾಗ ತುಂಬ ಹೃದಯದಿಂದ ನಾನು ಒಪ್ಕೊಂಡು ಬಂದೆ. ಧನ್ಯವಾದ ಉಪೇಂದ್ರ ಅವ್ರಿಗೆ.
ನಮಗೂ ಧನ್ಯವಾದಗಳು.
ಹಾಗೆ ಅಯೋಧ್ಯೆ ರಾಮನ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ರಾಮರಾಜ್ಯ ಆಗೋದ್ರ ಕಡೆ ನಮ್ಮ ಗಮನ ಇದ್ದು ಅದಕ್ಕೆ ಸಹಕಾರವಾಗಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಸಂಜೆ ನಡೆಯುವಂಥ ಕಾರ್ಯಕ್ರಮಗಳ ಒಂದು ವಿಡಿಯೋಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಯೋಧ್ಯಪತಿ ಶ್ರೀರಾಮಚಂದ್ರ ಪ್ರಭು ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.